ರಾಜ್ಯದಲ್ಲಿ ಈಗ FIR politics ತುಂಬಾ ಜೋರಾಗಿ ನಡೀತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಈಗಾಗಲೇ FIR ದಾಖಲಾಗಿದೆ. ಹೀಗಾಗಿ ರಾಜೀನಾಮೆ ಕೊಡಬೇಕು ಅಂತ ವಿಪಕ್ಷಗಳು ನೇರವಾಗಿ ಹೇಳ್ತಾ ಇದ್ರು. ಈಗ ಇದ್ರ ನಡುವೆ ಕಾಂಗ್ರೆಸ್ನವರಿಗೂ ಕೂಡ ಹೊಸ ಅಸ್ತ್ರ ಸಿಕ್ಕಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ವಿರುದ್ಧವೂ ಕೂಡ FIR ಇವತ್ತು ದಾಖಲಾಗಿದೆ. ಈಗ ಇದನ್ನೇ ಮುಂದಿಟ್ಕೊಂಡು ಕಾಂಗ್ರೆಸ್ನವರು ಕೂಡ ವಿತ್ತ ಸಚಿವರ ರಾಜೀನಾಮೆಯನ್ನು ಕೇಳುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಇಷ್ಟಕ್ಕೂ ವಿತ್ತ ಸಚಿವರ ವಿರುದ್ಧ ಯಾಕೆ FIR ದಾಖಲಾಯಿತು? ಇದು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ. ಆದ್ರೆ ಇದರ ಜೊತೆ ಜೊತೆಗೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಈ ಹೊಸ ಯುದ್ಧ ಏನಿದೆ ಅದರ ಇಂಟರ್ನಲ್ ಕಹಾನಿನ ಕೂಡ ಹೇಳ್ತೀನಿ ಕೇಳಿ.
ಹೆದರ್ಸಿ ED Officials ಬಿಟ್ಟು, IT officials ಬಿಟ್ಟು, IT official ಬಿಟ್ಟು ಇಷ್ಟು ದುಡ್ಡು ಕೊಡಲೇಬೇಕು, ಹೆಂಗೆ ಎಲೆಕ್ಟ್ರಲ್ ಬಾಂಡ್ ಮೂಲಕ ಅಂತ ಹೆದರ್ಸಿ ಬೆದರ್ಸಿ ದುಡ್ಡು ತಗೊಂಡಿದ್ದಾರೆ.
ಹಣ ತಗೊಂಡವ್ರ ಮೇಲೆಲ್ಲ FIR ಆಗಬೇಕಲ್ಲಪ್ಪ. ನೀವು ತಗೊಂಡಿದ್ದೀರಲ್ಲ, ನಿಮ್ಮ FIR ಎಲ್ಲ.
ನೀನೊಂದು ಕಲ್ಲು ಹಾಕಿದ್ರೆ ನಾವು ನಾಲ್ಕು ಹಾಕ್ತೀವಿ.
FIR versus FIR. Congress BJP ಮಧ್ಯೆ ಎಫ್ಐಆರ್ ಪಾಲಿಟಿಕ್ಸ್ ಜೋರಾಗಿಯೇ ನಡೆಯುತ್ತಿದೆ. ಒಬ್ಬರಿಗೆ ಅಸ್ತ್ರವಾದರೆ ಇನ್ನೊಬ್ಬರಿಗೆ ಇದೇ ಎಫ್ಐಆರ್ ಪ್ರತ್ಯಾಸ್ತ್ರವಾಗಿದೆ. ಮೊನ್ನೆ ಮೊನ್ನೆಯಷ್ಟೇ ಸಾಲು ಸಾಲು ಬಿಜೆಪಿ ನಾಯಕರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಸರ್ಕಾರ ದ್ವೇಷದ ರಾಜಕೀಯ ಮಾಡ್ತಿದೆ ಅಂತ ಬಿಜೆಪಿ ನಾಯಕರು ಗಂಭೀರ ಆರೋಪವನ್ನೇ ಮಾಡಿದ್ರು. ಇದೀಗ ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ದಾಖಲಾಗಿದ್ರೆ, ಚುನಾವಣಾ ಬಾಂಡ್ಗಳ ಮೂಲಕ ಸುಲಿಗೆ ಆರೋಪದಲ್ಲಿ ಬಿಜೆಪಿಯ 6 ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ನಿನ್ನೆ ಸಿಎಂ ವಿರುದ್ಧ ಎಫ್ಐಆರ್, ಇಂದು ಬಿಜೆಪಿ ನಾಯಕರ ವಿರುದ್ಧ ಎಫ್ಐಆರ್. ಚುನಾವಣಾ ಬಾಂಡ್ಗಳ ಮೂಲಕ ಸುಲಿಗೆ ಆರೋಪದಲ್ಲಿ ಕೇಸ್. ಎಫ್ಐಆರ್ ವಿಚಾರದಲ್ಲಿ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಅಸ್ತ್ರ ಪ್ರತ್ಯಾಸ್ತ್ರ. ಮುಡಾ ಹಗರಣದಲ್ಲಿ ನಿನ್ನೆಯಷ್ಟೇ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ದಾಖಲಾದ ತಕ್ಷಣವೇ ರಾಜೀನಾಮೆ ಕೊಡ್ಲಿ ಅಂತ ಬಿಜೆಪಿ ಪಟ್ಟು ಹಿಡಿದಿದೆ. ಆದರೆ ಕಾಂಗ್ರೆಸ್ ನಾಯಕರು ಎಫ್ಐಆರ್ ಆದ ತಕ್ಷಣ ರಾಜೀನಾಮೆ ಕೊಡಬೇಕು ಅಂತಿಲ್ಲ. ಹಾಗಾದ್ರೆ ಎಫ್ಐಆರ್ ದಾಖಲಾಗಿದೆ ಅಲ್ವಾ, ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್, ವಿಜಯೇಂದ್ರ ರಾಜೀನಾಮೆ ಕೊಡ್ತಾರಾ ಅಂತ ಕಾಂಗ್ರೆಸ್ ಹೊಸ ದಾಳವನ್ನೇ ಉರುಳಿಸಿದೆ. ಇನ್ನು ಬಿಜೆಪಿ ನಾಯಕರ ವಿರುದ್ಧ ಇಷ್ಟು ದಿನ ಎಫ್ಐಆರ್ ಆಗದೆ ಇರೋದು, ಸಿಎಂ ವಿರುದ್ಧ ಎಫ್ಐಆರ್ ಆಗಿರೋ ಸಮಯದಲ್ಲೇ ಯಾಕೆ ಆಯ್ತು ಅನ್ನೋದು ಹಲವು ಲೆಕ್ಕಾಚಾರಕ್ಕೆ ಕಾರಣವಾಗಿದೆ. ಬಿಜೆಪಿ ವಿರುದ್ಧ ಒಟ್ಟು 8,000 ಕೋಟಿ ಲೂಟಿ ಆರೋಪ.
ಬೆಂಗಳೂರಿನ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್. ಚುನಾವಣಾ ಬಾಂಡ್ಗಳ ಮೂಲಕ ಸುಲಿಗೆ ಆರೋಪದಲ್ಲಿ ಬಿಜೆಪಿಯ 6 ನಾಯಕರ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿದೆ. ಆದರ್ಶ್ ಅಯ್ಯರ್ ಎಂಬುವರ ದೂರು ಆಧರಿಸಿ ಕೇಸ್ ದಾಖಲು ಮಾಡಲಾಗಿದೆ. ಬರೋಬ್ಬರಿ 8,000 ಕೋಟಿ ಲೂಟಿ ಆರೋಪದಲ್ಲಿ ಬೆಂಗಳೂರಿನ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಲಾಗಿದೆ.
ಒಂದು ಎರಡು ಕಂಪನಿ ಮೇಲೆ ವಿರುದ್ಧ ಪ್ರಕಾರ ಮೆನ್ಷನ್ ಮಾಡಿದ್ದೀವಿ. ಅದರಲ್ಲಿ ಏನಂತಂದ್ರೆ, ಹೆದರಿಸಿ ED Officials ಬಿಟ್ಟು, IT officials ಬಿಟ್ಟು, IT official ಬಿಟ್ಟು ಹೆದರಿಸಿ, ನಾವು ನೋಡಿ ನಾನು ನಾಳೆ ನಿಮ್ಮನ್ನ ರೇಡ್ ಮಾಡ್ತೀವಿ, ಸೊ ನಾಳೆ ನಿಮ್ಮನ್ನ ಅರೆಸ್ಟ್ ಮಾಡಿಸ್ತೀವಿ, ಅಥವಾ ನಾಳೆ ನಿಮ್ಮನ್ನ ನಮ್ಗೆ ಬೇಲ್, ಅರೆಸ್ಟ್ ಆದ್ಮೇಲೆ ನಿಮ್ಗೆ ಬೇಲ್ ಕೊಡಲ್ಲ, ಸೊ ಆಗ್ಬೇಕು ಅಂತ ನೀವು ನಮಗೆ ಇಷ್ಟು ದುಡ್ಡು ಕೊಡ್ಲೇಬೇಕು, ಹೆಂಗೆ ಎಲೆಕ್ಟ್ರಲ್ ಬಾಂಡ್ ಮೂಲಕ ಅಂತ ಹೆದರ್ಸಿ ಬೆದರ್ಸಿ ದುಡ್ಡು ತಗೊಂಡಿದ್ದಾರೆ. ಈ ವಿಷಯ ಆಕ್ಚುಲಿ ಆಚೆ ಬರ್ತಿರ್ಲಿಲ್ಲ. ಸುಪ್ರೀಂ ಕೋರ್ಟ್ ಈ ಆದೇಶ ಆದ್ಮೇಲೆ ಇದು ಆಚೆ ಬಂದಿದ್ದು, ಇಲ್ಲ ಅಂತಂದ್ರೆ ಇದು ಮುಚ್ಚೋಗ್ತಾ ಇತ್ತು.
ಹಾಗಾದ್ರೆ ಯಾರ್ಯಾರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಚುನಾವಣಾ ಬಾಂಡ್ಗಳ ಮೂಲಕ ಸುಲಿಗೆ ಆರೋಪ ಪ್ರಕರಣದಲ್ಲಿ ಇದೀಗ ಬಿಜೆಪಿ ನಾಯಕರ ವಿರುದ್ಧ ಬೆಂಗಳೂರಿನ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. A1 ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್, A2 ED, A3 ಕೇಂದ್ರ ಸಚಿವ JP Nadda, A4 Nalin Kumar, A5 ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷ BY Vijayendra. ರಾಜ್ಯ ಬಿಜೆಪಿ ಪದಾಧಿಕಾರಿಗಳನ್ನ A6 ಮಾಡಿ ಎಫ್ಐಆರ್ ದಾಖಲು ಮಾಡಲಾಗಿದೆ. ದೂರುದಾರ ಆದರ್ಶ್ ಅಯ್ಯರ್ ಕೇಸ್ ದಾಖಲಿಸಿದ್ದಾರೆ. ಇನ್ನು ಚುನಾವಣಾ ಬಾಂಡ್ ಮೂಲಕ 8,000 ಕೋಟಿ ಲೂಟಿ ಎಂದು ಎಫ್ಐಆರ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಚುನಾವಣಾ ಬಾಂಡ್ನಲ್ಲಿ ನೀವು ಹಣ ತೆಗೆದುಕೊಂಡಿದ್ದೀರಿ, ನಿಮ್ಮ ಮೇಲೆ ಯಾಕೆ ಎಫ್ಐಆರ್ ಆಗಿಲ್ಲ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರಶ್ನೆ ಮಾಡಿದ್ರು.
ಅಂದ್ರೆ ಹಣ ತಗೊಳೋದು, ನೀವು ಹಣನೂ ತಗೊಳೋದು, ಆಪಾದನೆನೂ ಮಾಡೋದು. ನಿಮ್ಮ ಮೇಲೆ ಯಾಕೆ FIR ಇಲ್ಲ? ಹಣ ತಗೊಂಡವ್ರ ಮೇಲೆಲ್ಲ FIR ಆಗಬೇಕಲ್ಲಪ್ಪ. ಬೇಕೆ ಅವರಿಬ್ಬರೇನ, ನಡ್ಡಾ ಅವರೊಬ್ಬರೇನ ತಗೊಂಡಿರೋದು ಚುನಾವಣಾ ಬಾಂಡು? ನೀವು ತಗೊಂಡಿದ್ದೀರಲ್ಲ, ನಿಮ್ಮ FIR ಎಲ್ಲ ಇದರಲ್ಲೇ ಅರ್ಥ ಆಗ್ತಾ ಇದೆ. ಕೇಸ ಹಾಕಿದಂಥ ವ್ಯಕ್ತಿ ನೀವು ಹೇಳಿ ಹಾಕಿರೋದು ಅಂತ ಸ್ಪಷ್ಟವಾಗಿ ಕಾಣ್ತದೆ.
FIR ಕೂಡ ಈಗ ಆಗೈತಿ. FIRದಲ್ಲಿ ಕೂಡ ಇವರ ನಂಬರ್ 1 ಆರೋಪಿ, ನಂಬರ್ 2 ಆರೋಪಿ ಇವರ ಮನೆಯವರು, ನಂಬರ್ 3 ಆರೋಪಿ ಇವರ ಭಾವ ಮೈದುನ. ಹಿಂಗೆಲ್ಲ ಇದ್ದಾಗ ಇನ್ನೂ ಏನು ಮಾಡ್ಬೇಕಂತಾರೆ ಅವರು. ಸೊ ಅದಕ್ಕೆ ಈಗಾದರೂ ಕೂಡ ಅವರು ಗೌರವಯುತವಾಗಿ ರಾಜೀನಾಮೆ ಕೊಡಲಿ.
ಇನ್ನು ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ಬಗ್ಗೆ ಕಾಂಗ್ರೆಸ್ ನಾಯಕರು ಪ್ರತಿಕ್ರಿಯಿಸಿದ್ದು ಈ ರೀತಿ ಆಗಿತ್ತು.
FIR ದಾಖಲಾಗಿದೆ, ನಾವು ತನಿಖೆನ ಎದುರಿಸ್ತೀವಿ ಅಂತ ಘಂಟಾಘೋಷವಾಗಿ ಹೇಳಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು. ಯಾವುದೇ ಕಾರಣಕ್ಕೂ ಹಿಂಜರಿಯೋದಿಲ್ಲ, ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ನಾವು ಕಾನೂನಿನ ಪ್ರಕಾರ ಏನು ತನಿಖೆ ಆಗುತ್ತೋ ಅದನ್ನು ಎದುರಿಸ್ತೀವಿ.
ನೀನೊಂದು ಕಲ್ಲು ಹಾಕಿದ್ರೆ ನಾವು ನಾಲ್ಕು ಹಾಕ್ತೀವಿ.
ನೋಡ್ಕೊಂಡಿರಕ್ಕ ಆಗುತ್ತೆ ಅಲ್ವಾ? ನಮ್ಮ ಸಾಹೇಬ್ರನ್ನ ಟಾರ್ಗೆಟ್ ಮಾಡಿದ್ದವರು. ರಾಜೀನಾಮೆ ಯಾಕೆ ಕೊಡಬೇಕು? ಕುಮಾರಸ್ವಾಮಿ ಅವ್ರ ಬೇಲ್ ಮೇಲೆ ಅಲ್ವಾ? ಕುಮಾರಸ್ವಾಮಿ ಅವ್ರು ರಾಜೀನಾಮೆ ಕೊಡಲಿ.
ಒಟ್ಟಾರೆಯಾಗಿ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಎಫ್ಐಆರ್ ಪಾಲಿಟಿಕ್ಸ್ ಜೋರಾಗಿಯೇ ನಡೆಯುತ್ತಿದ್ದು, ಒಬ್ಬರಿಗೆ ಅಸ್ತ್ರವಾದ್ರೆ ಇನ್ನೊಬ್ಬರಿಗೆ ಇದೇ ಎಫ್ಐಆರ್ ಪ್ರತ್ಯಾಸ್ತ್ರವಾಗಿದೆ. Bureau report, TV9.